ಹಾಯ್, ಹೆಲೋ, ನಮಸ್ತೆ ಫ್ರೆಂಡ್ಸ್. ಇವತ್ತು ಸ್ಯಾಟರ್ಡೆ. ಇವತ್ತು ಹಾಸನಾಂಬ ದೇವಸ್ಥಾನಕ್ಕೆ ದರ್ಶನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಮನೆಗೆ ಗೆಸ್ಟ್ ಕೂಡ ಬಂದಿದ್ದಾರೆ. ಸೊ ಅವ್ರಿಗೆ ಬೆಳಗ್ಗೆನೇ ಪಲಾವ್ ಮಾಡಿದ್ದೆ.
ಯಾರು ಬಂದ್ಬಿಟ್ಟವ್ರೆ ಅಂತೇಳಿ. ಕತೆ ಯಾಕೆ ಹೇಳ್ತೀರಾ? ಹಾ, ಬನ್ನಿ ಬನ್ನಿ ಬನ್ನು.
ಹಾಯ್, ಹೆಲೋ, ನಮಸ್ತೆ. Welcome back to my channel Jeevitha Punith Hassan vlogs. Friends, ಹೇಗಿದ್ದೀರಾ ಎಲ್ರು? ಸೊ ಇವತ್ತು ಸ್ಯಾಟರ್ಡೆ ಈವ್ನಿಂಗ್ ಆಗೋಗಿದೆ. ಸೊ ಊಟ ಎಲ್ಲ ಆಯಿತು. ಹಾಸನಾಂಬ ಟೆಂಪಲ್ ಹತ್ರ ಹೋಗೋಣ ಅಂತ ಹೊರಟಿದ್ವಿ. ನಿಮಗೂ ಕೂಡ ಈ ವಿಡಿಯೋದಲ್ಲಿ ನಮ್ಮೂರ ಜಾತ್ರೆ ಹೇಗಿರುತ್ತೆ ಅಂತ ತೋರಿಸೋಣ ಅಂತ ಇದ್ದೀನಿ. ಸೊ ಇಲ್ಲಿ ಒಬ್ರು ಸ್ಪೆಷಲ್ ಗೆಸ್ಟ್ ಕೂತಿದ್ದಾರೆ. ನಮ್ಮ ಮನೆಗೆ ಇವತ್ತು ಗೆಸ್ಟ್ ಬಂದಿದ್ದಾರೆ. ಯಾರು ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ನಮ್ಮ ಅಕ್ಕ ಬಂದಿದ್ದಾರೆ.
Hi friends.
Hi. ನೋಡಿ, ಇವಳ ಹೆಸರು ಶಿಲ್ಪಾ ಅಂತ ನಮ್ಮ ಅಕ್ಕ. ನೀವು ರೀಲ್ಸಲ್ಲಿ ನೋಡಿರ್ಬೋದು. ಅಕ್ಕ ಅಂದರೆ ನಾನೇ ಅಕ್ಕ, ಏನು ಮಾಡ್ತೀರಾ ಅಕ್ಕ ವಯಸ್ಸಿಗಷ್ಟೇ. ಇವಳು ನಮ್ಮ ದೊಡ್ಡಮ್ಮನ ಮಗಳು, ನಮ್ಮ ಅಮ್ಮನ ಅಕ್ಕನ ಮಗಳು. ಸೊ ಇವ್ರು ಬಂದಿದ್ದಾರೆ, ಹಾಸನಾಂಬ ಟೆಂಪಲ್ಗೆ ಹೋಗೋಣ ಅಂತ. ಸೊ ಇಲ್ಲೊಂದು ಇನ್ನೊಬ್ರು ಸ್ಪೆಷಲ್ ಗೆಸ್ಟ್ ಇದ್ದಾರೆ ನೋಡಿ, ಸುರಸುಂದರಾಂಗ ನನ್ನ ತಮ್ಮ. ನೋಡಿ, ನಮ್ಮ ಅಣ್ಣ ಇದ್ದಾಗಿದ್ದಾನೆ, ಆದ್ರೆ ಇವ್ನು ನನ್ನ ತಮ್ಮ, ಚೈಲ್ಡು ನನ್ಕಿಂತ. ಎಷ್ಟು ವರ್ಷನ? ಅಲ್ಲ ಅಲ್ಲ, ನಿಂಗೂ ನಂಗೂ ಡಿಫ್ರೆನ್ಸ್. ನನ್ಕಿಂತ ಎಷ್ಟು ವರ್ಷ ಚೈಲ್ಡು ನೀನು? 5 ವರ್ಷ ಚೈಲ್ಡ್ ಫ್ರೆಂಡ್ಸ್. ನೋಡಿ, 5 ವರ್ಷ ನನ್ಕಿಂತ ಜೂನಿಯರ್ ಫೆಲೋ. ಹೆಂಗಿದಾನೆ ನನ್ನ ತಮ್ಮ ಗಣೇಶ್ ಅಂತ. ಹಾಯ್ ಮಾಡ್ಬಿಡು ಆಡಿಯನ್ಸ್ಗೆಲ್ಲ. ಸುರಸುಂದರ ಅಂಗ. ಇವತ್ತು ಹುವಿಷ್ಕ ಅವ್ರ ದೊಡ್ಡಮ್ಮನ ಹತ್ರ ಹೇರ್ ಸ್ಟೈಲ್ ಮಾಡಿಸ್ಕೊಂಡಿದ್ದಾರೆ ನೋಡಿ. ಆ ಪುಟ್ ಪುಟಾಣಿ ಜಡೆಗೆ ಅವ್ರ ದೊಡ್ಡಮ್ಮ. ಹಾಯ್, ಲೈಕ್ ಮಾಡಿ ಹೇಳವ.
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೇನು?
ಇನ್ನೇನ್ ಮಾಡ್ಬೇಕು ನೋಡಿ, ಇನ್ನೇನ್ ಮಾಡ್ಬೇಕು ಅಂತ ನಮ್ಮನ್ನೇ ಕೇಳ್ತಿದ್ದಾಳೆ. ಊಟ ಆಯ್ತಾ?
ಆಯ್ತು.
ಏನ್ ತಿಂದ್ರಿ?
ಮ್ಯಾಗಿ ಮಾಡಿಕೊಟ್ಟಿದ್ದಾಳೆ.
ಸೊ ಇವತ್ತಿನ ಡೆಲಿಷಿಯಸ್ ಫುಡ್ ಏನು ಗೊತ್ತಾ ಫ್ರೆಂಡ್ಸ್? ಮ್ಯಾಗಿ.
ಸ್ಪೆಷಲ್ ಆಗಿ ಮ್ಯಾಗಿ ಮಾಡಿ ಕೊಟ್ಟಿದ್ದಾಳೆ.
ವಿವಾಹ ಭೋಜನವಿದು, ವಿಶಿಷ್ಟ ಭಕ್ಷ್ಯಗಳಿವು, ಬೀಗರಿಗೆ ಔತಣವಿದು.
ಸ್ಟೈಲ್ ನೋಡಿ ಫ್ರೆಂಡ್ಸ್, ಚೆನ್ನಾಗಿದೆ ಮಗ್ನೆ. ಯಾರು ಮಾಡಿದ್ದು?
ದೊಡ್ಡಮ್ಮ.
ದೊಡ್ಡಮ್ಮ ಮಾಡಿದ್ದಾ? ಲೈಕ್ ಮಾಡಿ, ಶೇರ್ ಮಾಡಿ ಹೇಳುವ.
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಇವ್ರು ಯಾರವ? ಇವ್ರು ಯಾರು ಹಿಂದೆ ಇರೋದು?
ದೊಡ್ಡಮ್ಮ.
ಹಾ?
ದೊಡ್ಡಮ್ಮ.
ದೊಡ್ಡಮ್ಮ ಹೆಸರೇನು?
ಶಿಲ್ಪ.
ಹಾ?
ಶಿಲ್ಪ.
Hi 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 Anvi.
ನೀವು 300 ರೂಪಾಯಿ ಹೋದ್ರ?
ಉವಿಷ್ಕಾ, ಉವಿಷ್ಕಾ ನೋಡಿ ಫ್ರೆಂಡ್ಸ್, ಯಾವ ಥರ ರೆಡಿ ಆಗಿದ್ದಾಳೆ ಅಂತ. ಜಾತ್ರೆಗೆ ಹೋಗೋಕೆ ಜಾತ್ರೆ ಥರನೇ ರೆಡಿ. ಉವಿಷ್ಕಾ. ಫ್ರೆಂಡ್ಸ್, ಆಟೋಲ್ ಹೋಗ್ತಿದೀವಿ ಇವತ್ತು. ಸ್ವಲ್ಪ ಡಿಫ್ರೆಂಟ್ ಆಗಿರ್ಲಿ ಅಂತ ಆಟೋಲ್ ಹೋಗ್ತಾ ಇದೀವಿ. ಅನ್ವಿಕ್ ಹಾಯ್ ಮಾಡಿ. ಉವಿಷ್ಕಾ ಹಾಯ್ ಹಾಯ್ ಮಾಡು. ಯಾಕೆ ಒಂಥರ ಕಾಣ್ತಿದ್ಯಲ್ಲ?
ಫ್ರೆಂಡ್ಸ್, ನಾವು ಈವ್ನಿಂಗ್ ಹಾಸನಾಂಬ ಟೆಂಪಲ್ ಹತ್ರ ಹೋದ್ವಿ. ನೋಡಿ, ಇದು ಸಂತೆಪೇಟೆ ಸರ್ಕಲಲ್ಲಿರೋ ಧರ್ಮ ದರ್ಶನದ ದಾರಿ. ಸೊ ಇಲ್ಲಿಂದ ದರ್ಶನ ಶುರು ಆಗುತ್ತೆ. ಧರ್ಮ ದರ್ಶನ ಸಾರ್ವಜನಿಕವಾಗಿ ಹೋಗಬೇಕು ಅಂದರೆ. ಸೊ ಟಿಕೆಟ್ ದರ್ಶನಗಳು ಇದೆ, 300 ರೂಪಾಯಿದು, 1000 ರೂಪಾಯಿದು ಎಲ್ಲ. ಸೊ ಏನು ಅಷ್ಟೊಂದು ಕ್ರೌಡ್ ಇಲ್ದಲೇ ಇರೋದ್ರಿಂದ ಇವತ್ತು ನಾನು ಯಾವುದೇ ಇನ್ಫ್ಲೂಯೆನ್ಸ್ ಇಲ್ದಲೇ ನಾವು ಧರ್ಮ ದರ್ಶನ ಮಾಡೋಣ ಅಂತ, ಕಷ್ಟಪಟ್ಟು ಹೋದರೆ ಅಲ್ವಾ ಒಳ್ಳೆ ಪ್ರತಿಫಲ ಸಿಗೋದು ಅಂತ ನಾನು ಇಲ್ಲಿಂದ ಹೋಗ್ತಾ ಇದ್ದೀವಿ. ಸೊ ಊಟ ಎಲ್ಲ ಮುಗಿಸ್ಕೊಂಡು ಬಂದಿದ್ವಿ ಮನೇಲೇ. ನೋಡಿ ಫ್ರೆಂಡ್ಸ್, ನಾವು ಈಗ ಹಾಸನಾಂಬ ದೇವಸ್ಥಾನ ಓಪನ್ ಆಗಿ ಮತ್ತೆ ಕ್ಲೋಸ್ ಆಗೋವರೆಗೂ ನಾನ್ ವೆಜ್ ತಿನ್ನೋದಿಲ್ಲ, ಮನೇಲೂ ಮಾಡೋದಿಲ್ಲ. ಮತ್ತು ಆ್ಯಕ್ಚುಲಿ ಒಗ್ಗರಣೆ ಹಾಕಿ ಐಟಮ್ಸ್ಗಳನ್ನೇ ಮಾಡೋ ಹಾಗಿಲ್ಲ. ಒಬ್ಬೊಬ್ಬರು ಫಾಲೋ ಮಾಡ್ತಾರೆ, ಒಬ್ಬೊಬ್ಬರು ಫಾಲೋ ಮಾಡೋದಿಲ್ಲ, ಅವ್ರವ್ರ ನಂಬಿಕೆಗೆ ಬಿಟ್ಟಿದ್ದು. ಸೊ ನಾನು ಸ್ವಲ್ಪ
ದಯವಿಟ್ಟು ಯಾರು ಸ್ಲಿಪ್ಪರ್ ಹಾಕೊಂಡ್ ಬರಬೇಡಿ.
ಏನು ಒಗ್ಗರಣೆ ಇಲ್ದಲೇ ಇರೋದು, ತುಂಬ ಘಾಟ್ ಒಗ್ಗರಣೆ, ಒಗ್ಗರಣೆ ಇರೋದು ತಿನ್ಬೋದು, ಬಟ್ ಘಾಟ್ ಆಗೋ
ಫ್ರೆಂಡ್ಸ್, ಯಾವ ಇನ್ಫ್ಲೂಯೆನ್ಸು ಇಲ್ದಲೆ ಧರ್ಮ ದರ್ಶನ ಮಾಡೋಣ ಅಂತ ಹೋಗ್ತಾ ಇದೀವಿ. ಸೊ ಧರ್ಮದ ದಾರಿಲಿ ಇವತ್ತು ತಾಯಿ ಆಶೀರ್ವಾದ ತೊಳೋದಕ್ಕೆ, ಆ ದರ್ಶನ ಮಾಡೋದಕ್ಕೆ ಹೋಗ್ತಾ ಇದೀವಿ.
ನೋಡಿ ಫ್ರೆಂಡ್ಸ್, ಎಷ್ಟು ಕ್ಲೀನ್ ಆ್ಯಂಡ್ ನೀಟಾಗಿ ಎಲ್ಲ ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು ಅಂತ ಮ್ಯಾನೇಜ್ಮೆಂಟ್ ಮಾಡಿದ್ದಾರೆ. ಮೇಲ್ಗಡೆ ರೂಫ್ ನೋಡಿ, ಬಿಸಿಲಾಗಲಿ ಮಳೆ ಆಗಲಿ ಯಾವುದ್ರಲ್ಲೂ ಜನಗಳಿಗೆ ತೊಂದರೆ ಆಗಬಾರ್ದು ಅಂತ. ಮತ್ತು ಕೆಳಗಡೆ ಮ್ಯಾಟ್ ಕೂಡ ಕಾಲುಗಳು ಸುಡಬಾರ್ದು ಅಂತ ಮ್ಯಾಟ್ಗಳು ಹಾಕಿದ್ದಾರೆ. ಆಮೇಲೆ ಆ ಸ್ಟ್ಯಾಂಡ್ಗಳಿಂದು ಐರನ್ ಇದು ಯಾರ್ದು ಕಾಲಿಗೆ ತಾಗಬಾರ್ದು ಅಂತ ಎಷ್ಟು ಡೀಟೇಲ್ ಆಗಿ ಅದಕ್ಕೆ ಬಟ್ಟೆ ನೀಟಾಗಿ ಸುತ್ತು ದಾರ ಕಟ್ಟಿದ್ದಾರೆ ನೋಡಿ. ಎಷ್ಟು ಎಫರ್ಟ್ ಹಾಕಿದ್ದಾರೆ ಜನಗಳಿಗೆ ತೊಂದರೆ ಆಗಬಾರ್ದು ಅಂತ. ಅಲ್ಲಲ್ಲಿ ನೀರಿನ ವ್ಯವಸ್ಥೆ ಕೂಡ ಇದೆ. ಎಷ್ಟು ನೀಟ್ ಆ್ಯಂಡ್ ಕ್ಲೀನಾಗಿ ಜನಗಳಿಗೆ ದರ್ಶನಕ್ಕೆ ಯಾವುದೇ ರೀತಿ ತೊಂದರೆ ಆಗಬಾರ್ದು. ಅಲ್ಲಲ್ಲಿ ಟಾಯ್ಲೆಟ್ಸ್ ಕೂಡಗಳು ಇದೆ ನೋಡಿ, ಅಲ್ಲಿ ರೈಟಲ್ಲಿ ಟಾಯ್ಲೆಟ್ ಕೂಡ ವ್ಯವಸ್ಥೆ ಇದೆ. ಎಷ್ಟು ನೀಟಾಗಿ ಮಾಡಿದ್ದಾರೆ. ಮತ್ತು ಫಸ್ಟ್ ಏಡ್ ಮಾಡಲಿಕ್ಕೆ ಇಮಿಡಿಯೇಟಾಗಿ ಏನಾದರೂ ಫಸ್ಟ್ ಏಡ್ ಮಾಡಲಿಕ್ಕೆ ಅಲ್ಲಿ ನಮ್ಮ ನರ್ಸ್ಗಳು ಕೂಡ ಇದ್ದರು. ಫಸ್ಟ್ ಏಡ್ ಮಾಡೋಕ್ಕೆ ಏನೇ ಏನೇ ಒಂದು ತೊಂದರೆ ಆದ್ರೂ ಅದಕ್ಕೆ ಇಮಿಡಿಯೇಟಾಗಿ ಆ್ಯಕ್ಷನ್ ತೊಗೊಳ್ಲಿಕ್ಕೆ ಆ್ಯಂಬುಲೆನ್ಸ್ಗಳು ಕೂಡ ರೆಡಿ ಇತ್ತು. ಕುಡಿಯೋ ನೀರಿನ ವ್ಯವಸ್ಥೆ ಇತ್ತು, ಟಾಯ್ಲೆಟ್ಗಳಿದ್ವು. ಮತ್ತು ಸಣ್ಣ ಸಣ್ಣ ಮಕ್ಕಳನ್ನ ಕರ್ಕೊಂಡು ಬಂದರೆ ಫೀಡ್ ಮಾಡಲಿಕ್ಕೂ ಕೂಡ ಫೀಡಿಂಗ್ ಸ್ಪೇಸ್ ಅಂತ ಮಾಡಿದ್ರು. ಎಷ್ಟು ಡೀಟೇಲಾಗಿ ಮಾಡಿದ್ದಾರೆ.
ಫ್ರೆಂಡ್ಸ್, ಸುತ್ತಿ ಸುತ್ತಿ ಸುಸ್ತಾಗ್ತಿದೆ.
ಹಾಸನ್ನು ಎಲ್ಲರೂ ತಿರುಗಿ ನೋಡುವಂಥ ವಿಷಯ ಇದು.
ನನ್ನ ಮಗ ಬೇರೆ ಮಲಗ್ಬಿಟ್ಟಿದ್ದಾನೆ.
ಎಷ್ಟೊಂದು ಒಂದೊಂದು ಧರ್ಮ ಜಾಗಗಳಲ್ಲೆಲ್ಲ, ಪುಣ್ಯಸ್ಥಳ ಕ್ಷೇತ್ರಗಳಲ್ಲೆಲ್ಲ ಜನಗಳಿಗೆ ತುಂಬ ಏನು ವ್ಯವಸ್ಥೆನೇ ಇರೋದಿಲ್ಲ. ಆದರೆ ಎಷ್ಟು ನೀಟಾಗಿ ಮಾಡಿದ್ದಾರೆ. ಇದು ನಾವು ಸುತ್ತಿ ಸುತ್ತಿ ನಾವು ದೇವಸ್ಥಾನದ ಒಳಗಡೆ ಬಂದ್ವಿ. ದೇವಸ್ಥಾನದ ಒಳಗಡೆ ಏನು ದೇವರ ಸನ್ನಿಧಾನದಲ್ಲಿ ಏನು ಕ್ಯಾಪ್ಚರ್ ಮಾಡಲಿಕ್ಕೆ ಅವಕಾಶ ಇಲ್ಲ. ಇಷ್ಟೊಂದು ಕಷ್ಟಪಟ್ಕೊಂಡು ಬಂದು ನೀಟಾಗಿ ದೇವ್ರ ಮುಂದೆ ದರ್ಶನ ಮಾಡಿ ಇವತ್ತು ತುಂಬಾ ಮನಸ್ಸಿಗೆ ನೆಮ್ಮದಿ ಆಯಿತು. ನಮ್ಮ ಅಕ್ಕ ಕೂಡ ತುಂಬ ವರ್ಷಗಳೇ ಆಗಿತ್ತು ಈ ದೇವಸ್ಥಾನ ನೋಡಿ, ಅವಳಿಗೂ ಖುಷಿ ಆಯಿತು. ನೋಡಿ, ನನ್ನ ತಮ್ಮ ಫುಲ್ ಬೆವ್ತ್ಕೊಂಡು ಬಂದ್ಬಿಟ್ಟಿದ್ದಾನೆ. ತುಂಬ ಚೆನ್ನಾಗಾಯಿತು ದರ್ಶನ. ಇಷ್ಟೊಂದು ಕಷ್ಟಪಟ್ಟು ನಾವು ದರ್ಶನ, ಮಳೆ ಆ್ಯಕ್ಚುಲಿ ಮಳೆ ಶುರು ಆಗ್ಬಿಡ್ತು. ನಾವು ಈ ವಿಡಿಯೋದಲ್ಲೇ ಜಾತ್ರೆಲೆಲ್ಲ ಏನೇನು ಐಟಮ್ಸ್ ಇದೆ ಅಂತೆಲ್ಲ ತೋರಿಸೋಣ ಅಂತ ಇದ್ದೆ. ಸೊ ನೋಡಿ, ಮಳೆ ಕೂಡ ಶುರು ಆಗ್ಬಿಡ್ತು. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಜಾತ್ರೆ ಕೂಡ ಹೇಗಿದೆ ಏನು ಅಂತ ತೋರಿಸ್ಲಿಕ್ಕೆ ಪ್ರಯತ್ನ ಪಡ್ತೀನಿ. ಸೊ ಇದಾಗಿತ್ತು ಹಾಸನಾಂಬ ದೇವಸ್ಥಾನದ ದರ್ಶನದ ವಿಡಿಯೋ. ನಿಮಗೂ ಕೂಡ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಲೇ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಒಳಗಡೆ ಮಾತ್ರ ಫ್ಲವರ್ ಡೆಕೋರೇಷನ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಮನಸ್ಸಿಗೆ ತುಂಬ ಖುಷಿ ಆಯಿತು. ಮಕ್ಕಳು ಕೂಡ ಎಂಜಾಯ್ ಮಾಡಿದ್ರು. ದೇವಸ್ಥಾನಕ್ಕೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ತಿರೋರು ಖಂಡಿತವಾಗ್ಲೂ ಹೋಗಿ, ತುಂಬಾ ರಿಲೀಫಾಗಿ ಹೋಗಿ ಬರ್ತೀರಾ, ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ನೀವು ವಯಸ್ಸಾದವ್ರನ್ನ ಕೂಡ ಕರ್ಕೊಂಡು ಹೋಗ್ಲಿಕ್ಕೂ ಅದಕ್ಕೂ ಫೆಸಿಲಿಟಿ ಇದೆ. ಯಾವುದೇ ತೊಂದರೆ ಇಲ್ಲದೆ ಹಾಸನಾಂಬ ದರ್ಶನ ಮಾಡ್ಬೋದು ಈ ವರ್ಷ. ಸೊ ನೀವು ಕೂಡ ದರ್ಶನ ಇದುವರೆಗೂ ಮಾಡಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಮಾಡಲಿಕ್ಕೆ ಪ್ರಯತ್ನ ಪಡಿ. ಸೊ ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. Thanks for watching. Bye.
ಉವಿಷ್ಕಾ, ಹಾಯ್ ಬಾಯ್ ಅಂತ ನೋಡ್ದ.
ಹಾಯ್ ಅಂದ್ರೆ ಬಾಯ್.
ಮೇಡಮ್, ಜಾತ್ರೆಲಿ ಏನ್ ತಗೋತೀರಾ?
ಏನ್ ಕೊಡಿಸ್ತೀರಾ ನಿಮ್ಮೂರ್ ಜಾತ್ರೆ ನಮಗೆ?
ನೀವು ಕೊಡಿಸ್ಬೇಕು ನಮಗೆ.
ಜಾತ್ರೆಲಿ ನಮಿಗ್.
ಅಲ್ಲ, ಅಕ್ಕ ಬಂದು ತಂಗಿಗೆ ಏನಾರು ಕೊಡಿಸ್ಬಿಟ್ಟು ಹೋಗ್ಬೇಕಪ್ಪ.
ತಂಗಿ ಊರಿಗೆ ಕರ್ದಿದ್ದಾಳೆ ಜಾತ್ರೆ ನೋಡಕ್ಕೆ, ಜಾತ್ರೆಗೆ ಏನಾರ ಕೊಡಿಸ್ಬೇಕು.
ಇಲ್ಲಿ ತಗೊಳಕ್ ನೋಡಿ, ಏನಿಲ್ಲ. ಬಜ್ಜಿ ಬೋಂಡ ತಿಂತೀರಾ? ಬಜ್ಜಿ ತಿಂತೀರಾ?
ಬೇಡ, ಪ್ರಸಾದ ಪ್ರಸಾದ.
ಪುರಿ ಖಾರ ತಿಂತೀರಾ?
ಪ್ರಸಾದ ಸಿಕ್ತು.
ಪುರಿ ಖಾರ ತಿಂತೀರಾ?
ಪ್ರಸಾದ ಸಿಕ್ತು ನಮಗೆ.
ವೀಕ್ ಹಾಯ್ ಹಾಯ್ ಅನ್ವೀಕ್.